ಸಾವಿತ್ರಮ್ಮ, ಆ ಮಗು ಮಲ್ಕೊಂಡದು, ಮಲಗ್ಸೋಗಮ್ಮ, ಹೋಗಮ್ಮ ಪಾಪ. ಕೌ, ಏನು ಮಾತುಗಳಂತ ಮಾತಾಡ್ತಾ ಇದೀಯಾ? ಹಾಂ, ನೀನು ಹೋಗಮ್ಮ, ಹೋಗ್ ನೀನು. ಸುಮ್ಮನೆ ಎಳೆ ಮಗುವ, ಯಾರನ್ನ ಬರ್ತಾರೆ ಕಟ್ ಕಳ್ಸಿದ್ರಾಯ್ತು, ಮಕ್ಕಳನ್ನ ಬಿಡ್ತಾರೇನೆ? ಅಯ್ಯೋ, ಇವಳ ಹತ್ರ ಹೇಗಕ್ಕಾಗಲ್ಲಪ್ಪ. ಎಲ್ಲ ಹೋಗ್ಲಿ ತೋಟದ ಹತ್ರ ಕೈ ಎತ್ತ ಅದನ್ನ ರೋಡ್ಗೆ ಬಿಸಾಕ್ತೀನಿ ನೋಡಿ, ಬಿಸಾಕ್ತೀನಿ. ಅದಕ್ಕೆ ನಮ್ಮ ಮನೆಗ ಗುಗ್ ಮುಂದೆ ಎತ್ನಿಂದ ಬಂತ, ಯಾರ ಮಗುವ ಏನೋ. ಥೂ. ಸರಸ್ವತಿ, ಸರಸ್ವತಿ!
ಏನ್ ನಗು?
ಊಟ ಏನು ಬೇಡ ನಂಗ, ಉಪವಾಸ ಇಲ್ಲ.
ಅಯ್ಯ, ಮಾಡ್ತಾ ಇದ್ದೀನಿ ನೀಡು. ಹ್ಞೂ, ನನ್ನ ತಣ್ಣಗಾಗ್ಬಿಟ್ಟದೆ, ಅದಕ್ಕೆ ತಿರ್ಗ ಬಿತ್ತಿ ಮಾತಾಡ್ನೆ. ಅಲ್ಲ ನಗು, ಮಡುವಾಡೆ ಪನೀತ್ರ ಅಂಗಡಿಯಾಗ ಇಲ್ಲ ಅಂತ ಹೇಳ್ಬಿಟ್ಟಲ್ಲ ನಗು.
ಇಲ್ಲಿದ್ರೆ ಹೋಗ್ಲಿ, ಹೋಗು.
ಅಯ್ಯ ಮುಂದೆ ಮಗನಿ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಆ ಪನೀತ್ರ ಏನಕ್ಕೆ ಅಂಗಡಿ ಕಣ್ಣಿರೋದು? ಎಲ್ಲ ತಂದಿಕ್ಬೇಕು ತಾನೆ. ಅಯ್ಯ, ಅವನು ಪಾಚುಲ.
ಇದನ್ನ ಹೇಳ್ತಾ ಇರೋದು, ನೀಟಾಗಿ ಮಾತಾಡು ಅಂತ. ಗಂಡ ಅನ್ನೋ ಮರ್ಯಾದೆ ಇಲ್ಲಿ ನಿನ್ನ ಹತ್ರ.
ಅದಕ್ಕೆ ಅಲ್ಲ, ನಿಂತತ್ರ ಹೋಯ್ತು ತಾತ ಮಾಡಕ್ಕ ನಾನು. ಅಯ್ಯೋ ಭಗವಂತ.
ಥೋ, ಯಾವ್ದೋ ಕರ್ಮ ಹೋಗಪ್ಪ. ಈ ಸೌದೆ ಏನು ಕಿಲ್ ತಂದಿಕ್ಬಿಟ್ಟೋತಾಳೆ? ಏನು ಸರಸ್ವತಿ, ಸೌದೆ ತಂದಿಕ್ಬಿಟ್ಟೋತಾ ಇದೆಯಾ?
ಬಚ್ಚಿ ನೀಡು, ಬಚ್ಚಿ ನೀಡು.
ಇದೇನು ಸರಸ್ವತಿ, ಊಟದ ತಟ್ಟೆ ತಗೊಂಬಂದು ಬೆಂಕಿ ಮೇಲೆ ಇಕ್ತಾ ಇದೆಯಾ?
ನಗು, ನಮ್ಮ ಲಮ್ಮನು ಹೇಳಿರೋದು, ಬಿತ್ತಿ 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 ಮಾರಿ ನಗುಕ ಊಟ ಇಕ್ಕು, ಗನ್ನೋರ್ಕ ಎನ್ನೋ ಆಧಾರ, ಎನ್ನು ಗನ್ನೋನ ಆಧಾರ. ಹ್ಞೂ, ಒತ್ತಡ ಉತ್ತಿಡ ಮತ್ತುಳ ಆಗಲ್ಲ, ಗನ್ನಕ ಎನ್ನೂರು, ಎನ್ನುಕ ಗನ್ನೂರು ಅಂತ ಹೇಳೋಳು ನಮ್ಮ ಲಮ್ಮನು.
ಹುಷಪ್ಪ, ಈ ಕಾಲೊಂದು ಬೇಗ ಮೇಲಾಗ್ಬಿಟ್ರೆ ನಂಗೆ ಅಷ್ಟೇ ಸಾಕು. ಸ್ಕೂಲಾಗ ಹೋಗಿ ಮಕ್ಳ ಹತ್ರ ಬಡ್ಕೊಂತೀನಿ. ಹ್ಞೂ, ಇವಳ ಹತ್ರ ಬಡ್ಕೊಂಡು ಬಡ್ಕೊಂಡು ನನ್ನ ಕೈಲಿ ಆತ ಇಲ್ಲ. ಅಲ್ಲ ಸರಸ್ವತಿ, ಅನ್ನನೂ ಸಾರು ಇರ್ತೈತ, ಸೀದ್ಕೊಂಡು ಹೋಗಲ್ಲ. ಎತ್ಕ ಸರಸ್ವತಿ, ಸಾಕು. ಏನಾಯ್ತು?
ಬಿತ್ತಿ ಬಿತ್ತಿ ಬಿತ್ತಿ. ಅಯ್ಯೋ ನಗು, ನಕ್ಕ ಬರ್ತದೆ ನಿಂಕ.
ರಕ್ತನ? ಒಟ್ಟಾಗ ಏನೋ ನೋವ್ತಾ ಇದೆ, ಏನಂತ ನಂಗೆ ತಿಳಿತಾ ಇಲ್ಲ. ಅಬ್ಬಾ, ಎಷ್ಟು ನೋಯ್ತಾ ಸರಸ್ವತಿ. ಆ ತಟ್ಟೆದು ಕಂಠ ತಗಲಿರ್ಬೇಕು ಸರಸ್ವತಿ, ಏನೋ ನೋಯ್ತಾ ಸರಸ್ವತಿ.
ಅಯ್ಯೋ ನಗು, ಏನ್ ಮರೋದಿವದ?
ಒಟ್ನಾಗ ನನ್ನನ್ನು ಏನಾದರೂ ಒಂದು ಗತಿ ಇಡಿಸೋವರ್ಕುನ ನೀನು ನಿದ್ದೆ ಹೋಗಲ್ಲ ಅಂತ ನಂಗೆ ಕನಿಸ್ತಾ ಇದೆ. ಈ ಬೆಂಕಿ ಇನ್ನಾರು ಅಷ್ಟೊತ್ತು ಉರಿತಾ ಇರಲಿ, ಈ ಮನೆಯಾಗಿರೋ ಕಂಬಗಳು ಮನೆ ಎಲ್ಲ ಅಂಟ್ಕೊಂಡು ಹೋಗ್ತದೆ. ನನ್ನ ಆಚೆ ಕರ್ಕೊಂಡೋಗಿ ಬಿಟ್ಬಿಡ.
ಅಯ್ಯೋ ನಗು, ನಕ್ಕ ಬರ್ತದಲ್ಲ ನಗು, ಏನ್ ಮರಿಲ್ಲ ನಗು ನಾನು. ನಿಂಗ ಬಿತಿ ಬಿತಿ ಮಾರಿಕ್ಕು ಅಂತ ಹೇಳಿಲ್ಲ ನಮ್ಮ ಲಮ್ಮನ. ಗನ್ನರ್ಕ ಎನ್ನೂರು, ಎನ್ನೂರ್ಕ ಗನ್ನೂರು, ಒತ್ತಡ ಉತ್ತಿಡ ಮಕ್ಕಳು ಆಗಲ್ಲ, ನೀನು ಚೆನ್ನಾಗಿ ನೋಡ್ಕ ನಗುನ ಅಂತ ಹೇಳಿಲ್ಲ ನಗು. ಅದಕ್ಕೆ ಅನ್ನ ತೋಡು ಬಿಸಿ ಆಯ್ತು ನತ್ತು ತಣ್ಣಗಾಗೋಯ್ತಲ್ಲ, ಅದಕ್ಕೆ ಇಲ್ಲಿ ಬೆಂಕಿ ಹತ್ತಿ ಬಿಸಿ ಮಾತಾಡನೆ ಅತ್ತೆ ನಗು. ಕೈ ಬಿಸಿ ಆಯ್ತಾ, ನಾನು ಕೆಳಕ್ಕಾಗಕ್ಕೆ ಹೋಗಿ ನಿಮ್ಮ ಮಕ್ಕಕ್ಕೆ ಹಾಕ್ಬಿಟ್ಟಿದ್ದೀನಿ ನಗು.
ನಂದೇನು ತಪ್ಪಿಲ್ಲ ನಗು, ನಮ್ಮ ಅಮ್ಮನ ಎಲ್ಲಿರೋದು ಗನಕ ಎನ್ನೂರು ಎನ್ನಕ ಗನ್ನೂರು ಅಂತ.
ನನಕ ನೀನು ಈ ಶಿಕ್ಷೆ ಕೊಡ್ತಾ ಇರೋದು ಹಿಂಸೆ ಆಗ್ತಾ ಇಲ್ಲ. ನೀನು ಹಿಂಗೆ ಅಳ್ತಾ ಇದೆಯಲ್ಲ, ಹತ್ಕೊಂಡು ಹೇಳ್ತೀಯಲ್ಲ, ಆ ಮಾತುಗಳು ಮಾತ್ರ ನನ್ನ ತಲೆ ಚಿಟ್ಟು ಅನಿಸ್ತೈತೆ. ಫಸ್ಟ್ ಈ ಬೆಂಕಿನ ಎತ್ಕೊಂಡೋಗಿ ಬಿಸಾಕೋ.
ಬಿತಾ ಬಿತೀನಿ ನಗು, ಅಬರ ನಿನ್ ಕಲ್ಲಿಡು ನಗು, ಬಿತಾ ಬಿತೀನಿ. ಹ್ಞೂ, ನಮ್ಮ ಅಮ್ಮನು ಹೇಳೋಲ್ಲ ಗನಕ ಎನ್ನೂರು ಎನ್ನೂಕ ಗನ್ನೂರು ಅಂತ. ಎಂತ ತೆತ್ತ ಮರುಗುತ್ತಿದ್ದೀನಿ ನಾನು. ಲೇ ತಿತಿರ್ ಮಾಮ, ತಿತಿರ್ ಮಾಮ, ದಯಮ್ನ ಮಂತಕ್ಕ ಓತಾಣೆ. ನಗು, ಬುವ ಚಿನ್ನು ನಗು, ಬುವ ಚಿನ್ನು.
ಬೇಕಾಗಿಲ್ಲ ನಂಕ, ಏನು ಬೇಕಾಗಿಲ್ಲ, ನೀನೇ ತಿನ್ಕೋ. ಏನು ಬೇಕಾಗಿಲ್ಲ ಅಂದ್ರೆ ಬೇಕಾಗಿಲ್ಲ.
ಈಚೆ ಈಚೆ ತಿನ್ನು ನಗು, ಈಚೆ ತಿನ್ನು. ನಾನು ಏನಾರ ಮರಕೋರೆ ನಿಂಗೆ ಹಿಂಗಾಗೋಗುತ್ತದಲ್ಲ ನಗು, ಏನ್ ನಗು ಮರದ?
ಅಲ್ಲ, ಮಕ್ಳಿಗೆ ಪಾಠಗಳೆಲ್ಲ ನಿಂತೋತೈತೆ. ಅವ್ರೇನು ಸಂಬಳ ಏನು ಸುಮ್ಮನೆ ಕೊಡ್ತಾರಾ? ಮನೆಗೆ ಬಂದು ನಾನು ಇಲ್ಲಿ ಕೂತ್ಕೊಂಡಿದ್ರೆ.
ನಮ್ಮ ಅಪ್ಪನ್ ಕೊತ್ತಾನೆ ಬಿಡು ನಗು, ನೀನೇನ್ ತಿದಿಲ್ ಬಿಡಬೇಡ. ನಿಂಗೆ ಕಾಲು ಮೂಡೋಗುತ್ತದಲ್ಲ, ಅದಕ್ಕೆಲ್ಲ ನೀನು ಇಚ್ಚಿರ್ಕೋತಾ ಇಲ್ಲ. ಹ್ಞೂ, ಈಚೆ ಈಚೆ ಬುವ ಚಿನ್ನು ನಗು, ಚಿನ್ನು. ಮಾತೆ ಕೊತ್ತೀನಿ ನುಂಗಿ ತಡೋಗುತ್ತದೆ ಎಲ್ಲಾನು. ತಿನ್ನು ನಗು, ಚಿನ್ನು. ಇನ್ನ ಚಿನ್ನು, ಚಿನ್ನಲೇ ಚಿನ್ನ. ಅಯ್ಯೋ, ಎತ್ತ ಬಿಟ್ನು ನಗು, ನಗು. ಅಯ್ಯೋ, ನೆರೆಯಕ್ಕೂ ಅಲ್ಲ, ಅದು ಎತ್ತೋಗಿತ್ತು ಇವನು ನಗು. ಲೇ ನಗು.
ಏ ಸರಸ್ವತಿ, ಸರಸ್ವತಿ,
ಆ, ಎಲ್ಲಿದೆ ನಗು?
ಎಲ್ಲಿದ್ದೀನಿ ನೋಡೆ.
ಅಯ್ಯೋ ಮುಂದೆ ಮಗನು, ಏನ ನಿಂಕ ಬಡ ಬಣ್ಣೋಗ ಬಂದಿಡೋದು, ಅಲ್ಲೋಗ್ ಮುಖಂತಿದ್ಯಾ? ಯಾಕ, ಏನಾತ?
ನೀನೇ ತಾನೇ ತಟ್ಟೆ ಒಳಗೆ ತಳ್ಳಿದ್ದು ನನ್ನನ್ನ.
ಅಯ್ಯೋ, ನಾನು ಏನ್ ಮರಕೋರಿ, ಏನನ ಒಂದಾತದಲ್ಲಪ್ಪ, ಏನಪ್ಪ ಮಾರೋದು?
ಲೇ ಸರಸ್ವತಿ,
ಅದಾಡ ತೂತಾಡ್ತಡಿ ತೇತ ಮತ್ತೀನಿ. ಯಾರು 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 ತೂತಾಡೋದು? ಮತ್ತಯ್ಯಮ್ಮ ಯಾಕಮ್ಮ?
ಸರಸ್ವತಿ, ಸರಸ್ವತಿ,
ಬತ್ತೀನಿ ಇಡು ನಗು. ಅಯ್ಯಮ್ಮ, ದಯಮ್ಮನ ತೂತಾಡ್, ಬತ್ತೀನಿ ಇಡು. ಹೋಗ್, ಏನೆಲ್ಲ ದಯಮ್ಮ, ದಯಮ್ಮ ಏನೆಲ್ಲ?
ಸರಸ್ವತಿ, ಸರಸ್ವತಿ, ಹೋಯ್ತು ನನ್ನ ಪ್ರಾಣ. ನಾನು ಇರ್ಬೇಕಾ ಹೋಗ್ಬೇಕಾ?
ಬತ್ತೀನಿ ಬತ್ತೀನಿ ಇಡು ನಗು, ಬತ್ತೀನಿ ಇಡು. ದಯಮ್ಮನ ತೂತಾಳೆ.
ಲೇ ಸರಸ್ವತಿ,
ಏನಮ್ಮ ದಯಮ್ಮ, ಏನ ಎಲ್ಲಿ ತಾಯಮ್ಮ?
ಸರಸ್ವತಿ, ಇಳಿ ಕೆಳಕ್ಕೆ, ನನ್ನನ್ನು ಸಾಯಿಸ್ತೀಯ ಇವತ್ತು ನೀನು. ಸರಸ್ವತಿ ಇಳಿ, ಸರಸ್ವತಿ ಕೆಳಕ್ಕೆ. ಎಷ್ಟನ ಹಿಂಸೆ ಕೊಡ್ಬಾರ್ದ್ಲೆ ಮನುಷ್ಯನ್ಕ, ಇಳಿಯ ಕೆಳಕ್ಕೆ.
ನಾನು ಮೇಲಕ್ಕೆ ಎಕ್ಕಿಲ್ಲ ನಗು, ಇಲ್ಲಿ ನಿಂತ್ಕೊಂಡಿದ್ದೀನಿ. ದಯಮ್ಮನ ತೂತಾಳೆ.
ಖುಷಿಯಪ್ಪ, ಅಮ್ಮಮ್ಮ, ಅಯ್ಯೋ ಭಗವಂತ, ಹೋಗು. ಏನಾಗ್ಬಿಟ್ಟದೋ ಏನು ಕತೆನೋ, ಇವಳು ಯಾಕೆ ಹಿಂಗೆ ಮಾಡ್ತಾವಳು ನನ್ನನ್ನು? ಅವಳು ಕೇಳೋ ಬದಲು ನಾನೇ ನಿಧಾನವಾಗಿ ಎದ್ದು ಕುತ್ಕೊಂತೀನಿ. ಇಲ್ಲ ಅಂತಂದ್ರೆ ಅದಕ್ಕೂ ಒಂದು 26 ಕೆಲಸ ಮಾಡ್ತಾಳೆ. ಖುಷಿಯಪ್ಪ, ಸಾಕಾಗೋಯ್ತು ಹೋಗಿ. ಇವಳ ಹತ್ರ ಹೇಗಕ್ಕೆ ನನ್ನ ಕೈಲಂತೂ ಆತಾ ಇಲ್ಲ. ಇಲ್ಲ ನಮ್ಮ ಅಮ್ಮನವ್ರ ಮನೆ ಕನ ಹೋಗ್ಬೇಕು, ಇಲ್ಲ ನಮ್ಮ ಮಾವನವ್ರ ಮನೆ ಕನ ಹೋಗ್ಬೇಕು. ಇಲ್ಲ ಅಂದರೆ ಇವಳು ನಂಗೆ ಒಂದು ಗತಿ ಕಾಣಿಸ್ಬಿಡ್ತಾಳೆ.
ಯಾಕಮ್ಮ ದಯಮ್ಮ, ಏನಾತಮ್ಮ? ಮದ್ದೆಯಮ್ಮ, ಯಾಕಮ್ಮ ಅಳ್ತಾ ಇದೀ? ಏನಾತಮ್ಮ?
ಅಲ್ಲ ಸರಸ್ವತಿ, ನೀನೇ ನ್ಯಾಯ ಹೇಳೆ, ನೀನೇ ನ್ಯಾಯ ಹೇಳು.
ಏನ್ ಹೇಳಕ್ಕಮ್ಮ, ಹೇಳು.
ಯಾಕೆ ಯಾರನ್ನ ಏನಂದ್ರ? ಯಾರನ್ನ ಏನನ ಅಂದ್ರೇನೆ? ಯಾಕೆ ಹಿಂಗಂತ ಇದೆಯಾ?
ಯಾರು ಏನು ಅನ್ನಿಲ್ಲ ಮದ್ದೆಯಮ್ಮ. ಹ್ಮ್, ಹೇಳಮ್ಮ ದಯಮ್ಮ, ಏನಾತಮ್ಮ ದಯಮ್ಮ?
ಅಲ್ಲೇ ನಾನು ಒಬ್ಳೆ ಮನೆಯಾಗಿದ್ದೀನಿ. ಅದೇನೋ ಹೊಲ ಉತ್ತಬೇಕು ಹಂಗೆ ಹಿಂಗೆ ಅಂತ ಇವಳನ್ನ ರೋಜಾನ ಕರ್ಕೊಂಡು ಹೋದ್ರು ನನ್ನ ಮಗಳ ಮನೆಕ. ಹೋಗೋಳ ಅವಳು. ಇನ್ನು ಸ್ಕೂಲು ನಾಳೆ ಎಲ್ಲ ರಜೆ ಅಲ್ಲ, ನಾಳೆ ಸಾಯಂಕಾಲ ಬರ್ತಾಳೆ. ಕೃಷ್ಣಪ್ಪನ ಬಂದಂಗೆ ಬಂದಂಗೆ ಸೀರೆ ಹಿಡ್ಕೊಂಬಿಟ್ಟು ಎಳಿತಾವನಲ್ಲೇ ಮನೆ ಒಳಗೆ ನಾನು ಒಬ್ಳೇ ಇದ್ರೆ. ಇವನ ಮುರಳಿನ ಬಾನು ಬಂದು ಕರ್ಕೊಂಡು ಹೋದ್ನು. ಇಂಥ ಕೆಲಸ ಮಾಡ್ತಾನಲ್ಲ ಕೃಷ್ಣಪ್ಪನ, ನಮ್ಮಂತ ಬಡವ್ರು ಅಂತಂದ್ರೆ ಇಷ್ಟೊಂದು ಕೀಳೇನೆ?
ಅಚ್ಚನಾ, ನಾನು ಇನ್ನೇನೋ ಅನ್ಕೊಂತೀನಮ್ಮ. ಚೀಡ ಇಕ್ಕನಿ ಎಲ್ಲನ ಹೇಳೋಣ ತಂದ್ಬಿಡು, ಏನಾಗ್ತದೆ?
ಅಲ್ಲ, ರಾಜಪ್ಪನ ಮಗನು ರಾಕೇಶ್ನು ನಿಮ್ಮ ಚೈತನ್ಯಕ್ಕ ಕೈ ಹಿಡ್ಕೊಂಡು ಎಳ್ದ್ನು ಅಂತ ನೀವೆಲ್ಲ ಸುಪಾರಿ ಕೊಟ್ಟು ಅವ್ನ ಕೈ ಕತ್ತರಿಸ್ತ್ರಿ. ಇವತ್ತು ನಾನು ಸೀರೆ ಹಿಡ್ಕೊಂಡು ಎಳ್ದವನೆ, ನಾನೇನೇ ಮಾಡಬೇಕು? ನಾನು ಏನು ಮಾಡ್ಬೇಕು ಹೇಳು? ಯಾಕೆ ಹಿಂಗೆಲ್ಲ ಮಾಡೋದು ಕೃಷ್ಣಪ್ಪನ? ಹಾಂ, ನಮ್ಮಂಥ ಬಡವ್ರಿಗೊಂದು ನ್ಯಾಯ, ನಿಮ್ಮಂಥ ದುಡ್ಡಿರೋರ್ಕೊಂದು ನ್ಯಾಯನಾ?
ಓ, ಹಿಂದೆ ತತ್ತೆ. ಹ್ಮ್, ತಡಿ ತಡಿ. ಎಲ್ಲಿ ಬಿತ್ತವಣ ತೀಡನ? ಇಲ್ಲ, ಚೆನ್ನಾಗೈತೆ, ಅಂದೈತೆ. ಓ, ಏನ ಇಲ್ಲ ನಮ್ಮ ತೀಡ ಚೆನ್ನಾಗೈತೆ.
ಲೇ, ಸೀರೆ ಬಿಡಿಸ್ಕೊಂಡು ಓಡ್ ಬಂದಿದ್ದೀನಿ, ಆಗಾಗ ನಮ್ಮ ಮನೆ ಬಾಗ್ಲಾಗ ನಿಂತವ್ ನೋಡು.
ನೋಡಿದೆ ನಮ್ಮ ಚಿತ್ರ ಮಾಮನ ಹಾಗೆ ನಿಮ್ಮ ಮನೆ ಹತ್ರಕ್ಕೆ ಹೋತಾ ಇನ್ನು. ಹ್ಞೂ, ಎಣ್ಣೆ ಕುರಿಯಕ್ಕೆಲ್ಲ ನಿಮ್ಮ ಮನೆ ಮುಂದೆನೆ ಓದು ನಮ್ಮ ಚಿತ್ರ ಮಾಮನ. ಹಿಂಗೋಲ್ಲ, ಹಂಗೆ ನುದ್ದೆ ಹಂಗೆ ಹೋತಾನೆ. ಹೋ, ಎಂತ ಮಾತಾಡ್ತೀಯಮ್ಮ ಮೋಹನ್ ನೀನ? ತೀಡ ಇಟ್ಕೊಂಡು ಎರಡು ಏನಾಗ್ತದೆ? ಏನ ಕೈಯೋ ಕಾಲ ಇಟ್ಕೊಂಡು ಹೇಳಿದ್ರೆ ಅದಕ್ಕೊಂದು ನ್ಯಾಯ ಕೊಚ್ಚೋದು. ತೀಡ ಇಟ್ಕೊಂಡು ಹೇಳಿದ್ರೆ ಏನ ಅಲ್ಲ ಹೋಗಮ್ಮ, ಬತ್ತೆ ಅಲ್ಲ, ಏನ ಅಲ್ಲ.
ಲೇ, ಸೀರೆ ಹೇಳ್ರಿ ಎಳಿ ಕುಡ್ದೆ ಅದು ತಪ್ಪೆ? ಹೆಣ್ಣು ಮಕ್ಕಳು ಸೀರೆನ ಯಾರನ್ನ ಗಂಡು ಮಕ್ಳು ಹಿಡ್ದು ಎಳಿತಾರೇನೆ?
ತಪ್ಪು, ಓ ತಪ್ಪು. ಹ್ಞೂ, ಅದಕ್ಕೆ ಏನ್ ಮಾಡಕ ಮತ್ತೆ ಅಮ್ಮ? ತೀರ ಒಕ್ಕೋರ ಇರ್ತಾನೆ. ನಾನು ತಪ್ಪು ತಡುಪು ಎಲ್ಲ ಆತಿ ತಿಳಿಯಿಂದ ಒಕ್ಕೋರ್ತೀನಿ. ಕಲ್ಲಿರಿರು ಬಿಚ್ಚಿ ತೊಡ್ತೀಡೆ ತೀರ ಬಿಚ್ಚಿ ತೊಡಮ್ಮ, ಒಕ್ಕೋರ್ತೀನಿ. ನಮ್ಮ ಚಿತ್ರ ಮಾಮನ ಒಂದ್ ತೀರ ನಮ್ಮ ಮುತ್ತಿತಾನಲ್ಲ, ಒಕ್ಕೋತೀನಿ ಕೊರು.
ಏ ಹೋಗು ಮಕ್ ಮುತ್ತೋಗ, ನಾನು ಓದ್ತೀನಿ, ನಿಮ್ಮ ಅಪ್ಪನ ಹತ್ರ ನ್ಯಾಯ ಕೇಳ್ತೀನಿ. ಏನಪ್ಪ, ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯನ? ಏನಿಂತ ಕೆಲಸ ಮಾಡೋವನ ಕೃಷ್ಣಪ್ಪನು ಮಾಡ್ಬೋದಾ? ಹಾಂ, ಈ ಅಪ್ಪಂದ ನಮ್ಮೂರ ನೆರೂರು, ಏನಕ್ಕೆ ಬಂದೆ ಇಂಥ ಕೆಲಸ ಮಾಡಬೇಕು? ಫಸ್ಟ್ ಊರಿಂದ ಆಚೆ ಕಳಿಸ್ಬೇಕು ನಿಮ್ಮ ಕೃಷ್ಣ ಮಾವನ. ಈ ಊರಾಗ ಇರ್ಕೊಡ್ದು. ನಿಮ್ಮ ಕೃಷ್ಣ ಮಾವನ್ದೇನು ಈ ಊರ? ಈ ಊರೇನೆ? ಯಾಕೆ ಬರಬೇಕು ನಮ್ಮ ಸುದ್ದಿ, ನಮ್ಮ ಪ್ರಸ್ತಾಪಕ? ನಾವೇ ನಿಮ್ಮ ಸುದ್ದಿಗೆ ಬರ್ತೀರೇನೆ? ಅವತ್ತು ದೊಡ್ಡದಾಗೆ ಅವನ್ನ ಸಾಯ್ಸ ಬಿಟ್ರಲ್ಲ ನೀವು, ನಿಮ್ಮ ಹುಡುಗಿ ಕೈ ಹಿಡ್ಕೊಂಡು ಎಳೆದ್ನು ಅಂತ. ಇವಾಗ ಈ ಅಪ್ಪನ ಏನು ಮಾಡ್ಬೇಕು ನಾನು? ಏನು ಮಾಡ್ಬೇಕು? ಹೋಗಿ ನಿಮ್ಮ ಅಪ್ಪನ ಹತ್ರ ನ್ಯಾಯ ಕೇಳ್ತೀನಿ. ಕೇಳ್ತೀನಿ ಅಂದ್ರೆ ಕೇಳ್ತೀನಿ.
ಹ್ಞೂ, ಕೇಳೋಗು. ಹ್ಞೂ, ನಮ್ಮ ಲಮ್ಮನ ಒಕ್ಕೋತಾರ, ಹೋಗು ತೀಡನೆ. ಹ್ಞೂ, ತೀಡೆ ಕಣಿ ಹಬ್ಬತಾಣೆ ಅಂತ ಹೇಳೋಗು, ಒಕ್ಕೋತಲೆ. ಅಯ್ಯ ತಡಿ, ನಾನು ಓದ್ತೀನಿ. ಮೈಡಮ್ಮ, ನಾನು ಬರ್ತೀನಿ.
ಶಾನ್ಭೋಗ್ರ ಹತ್ರ ನ್ಯಾಯ ಕೇಳ್ತೀನಿ. ನೆರೂರು ಅನ್ಕ ನಮ್ಮೂರಾಗ ಏನು ಕೆಲಸ? ಯಾಕೆ ಊರಾಗಿರ್ಬೇಕು ಈ ಅಪ್ಪನ? ಊರು ಬಿಟ್ಟು ಹೋಗ್ಬೇಕಲ್ಲ, ಏನು ಕೆಲಸ ಹೇಳಿಲ್ಲ?
ಮದ್ದೆಮ್ಮ ಅಲ್ಲೇ ನಾನು ಬರ್ತೀನಿ, ನಾನು ಬರ್ತೀನಿ.
ಈ ಕೊಂಪೆಗ ನನ್ನ ಮಾತಂದ್ರೆ ಯಾರಿಗೂ ಆಗಲ್ಲ. ಹ್ಞೂ, ಅವ್ರು ಹೋಗಿದ್ದೆ ದಾರಿ, ಆಡಿದ್ದೆ ಆಟ. ನನ್ನ ಮಾತು ಯಾರು ಕೇಳ್ತಾರೆ ಈ ಕೊಂಪೆಗ? ಇವ್ರು ಒಟ್ಟಿಗ್ಲು ಹೋಗ, ಯಾವ್ಯಾವ ಎಲ್ಲಿಂದನೋ ತಂದು ಮನೆಗೆ ಇಕ್ಕೊಂಡು ಸಾಕೋದು. ಯಾರು ಕೇಳ್ತಾರೆ ಹೇಳಿ ಮನೆಗೆ ನನ್ನ ಮಾತು?
ಲೇ, ಯಾವನ ಅವ್ನು ಚಿಕ್ಕನ ಬರ ಇಲ್ಲೇ.
ಏನಮ್ಮ ಹಂಗೆ ಬಡ್ಕಂತ ಇದೀಯಕ್ಕ? ಏನಮ್ಮ?
ಅಲ್ಲ, ನೀನೇನ್ರ ಅದ್ಯಾವ್ದೋ ಒಂದು ಹೆಣ್ಮಗು ತಂದು ಮನೆ ಇಟ್ಕೊಂಡವಳ ಸಾಕಂತೀನಿ ಅಂತ ಇಂಥ ಕೆಲಸ ಮಾಡ್ತಾಳಲ್ಲ, ಏನ್ ಮಾಡ್ಬೇಕು ಇವಳನ್ನ ಹೇಳ.
ಯಾವುದೋ ಹೆಣ್ಣು ಮಗುವ? ಯಾರ್ದಂತದು?
ಯಾವಾಗ ತಿಳಿದ್ವಾ? ಎತ್ಕೊಂಡಾಗ ಆಚೆಗೆ ಬಿಡ ಅಂತಂದ್ರೆ ನನ್ನ ಮೇಲೆ ಜಗಳಕ್ಕೆ ಬರ್ತಾಳೆ, ನೀನು ಅಂತವಳು ಇಂಥವಳು ಅಂತ. ನಾನು ನಿಮ್ಮ ಮನೆಗೆ ಯಜಮಾನಿ, ನನ್ನ ಮಾತಿಗೆ ಕೊಂಪೆಗೆ ಬೆಲೆ ಇಲ್ಲ.
ಯಾರ್ದಮ್ಮ ಮಗುವ? ಅಯ್ಯೋ, ಯಾರ್ದೋ ಮಗು ತಂದು ಸಾಕಂತವಳ ಇವಳ ಸಾವಿತ್ರಿ, ಇವಳ್ಕೇನು ಬುದ್ಧಿ ಇಲ್ಲ?
ಹೋಗ್ ಕೇಳೋಗು ಫಸ್ಟ್ ಆ ಮಗುನ ಎತ್ಕೊಂಬಂದು ಈಚೆಗೆ ಬಿಡು, ಇಲ್ಲ ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಡು. ಯಾವ್ದೋ ಎತ್ತಂದೋ ಮಗುವ.
ನಾನು ಕೇಳ್ತೀನಿ ರಮ್ಮ, ಕೇಳ್ತೀನಿ ಇರೋ, ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಡ್ತೀನಿ.
ನೋಡ, ಆ ಮಗು ಈ ಮನೆಗಿರೋವರೆಗೂ ನನಗೆ ನೆಮ್ಮದಿ ಇಲ್ಲ. ಎತ್ಕೊಂಡಾಗ ಆಚೆಗೆ ಬಿಡ್ಬೇಕು ನೀನು ಆ ಮಗುನ, ಇಲ್ಲ ಅಂತಂದ್ರೆ ನಾನು ಅಷ್ಟೇ ಇನ್ನ.
ಏ ಸಾವಿತ್ರಿ, ಏ ಸಾವಿತ್ರಿ,
ಇನ್ನಾರಷ್ಟು ಜೋರಾಗಿ ಬರಬೇಕು ಗಂಟ್ಲು, ಕೋಪ ಕೋಪ ಮಾಡ್ತಾ.
ಓ ಹಿಂಗ?
ಹ್ಞೂ ಹಿಂಗೆ ಕೂಗು ಕೂಗ ಜೋರಾಗೆ, ಗಂಡು ಅನ್ನೋರು ಅಷ್ಟು ಮರ್ಯಾದೆ ಇರ್ಲಿ ಕೂಗ.
ಲೇ ಸಾವಿತ್ರಿ, ಬಾರ ಈಚ್ಕ, ಮಾನವಾಗಿ ಈಚಕ್ ಬಂದ್ಬಿಡು, ಇಲ್ಲ ಅಂತಂದ್ರೆ ನಿಂಗೆ ಗಾಸರ ಬಿಡಿಸ್ಬಿಡ್ತೀನಿ.
ಹಂಗೆ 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 ಬರಬೇಕು ಕೂಗು.
ಮುಂದುವರಿಯುವುದು.